ಮಾಗಡಿ ಪಟ್ಟಣದಲ್ಲಿ ಜರುಗಿದ ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಜನ್ಮದಿನಾಚರಣೆ ಕಾರ್ಯಕ್ರಮ. ಕನ್ನಡ ಚಿತ್ರರಂಗಕ್ಕೆ ವಿಷ್ಣುವರ್ಧನ್ ಕೊಡುಗೆ ಅಪಾರ. ಸರ್ಕಾರ ವಿಷ್ಣುರವರಿಗೆ ಕರ್ನಾಟಕ ರತ್ನ ನೀಡಿರುವುದು ಖುಷಿ ತಂದಿದೆ. ಅವರೊಬ್ಬ ಮರೆಯಲಾಗದ ಮಾಣಿಕ್ಯ ಎಂದು ಹಳ್ಳಿಕಾರ್ ಗೆಳೆಯರ ಬಳಗ ಹಾಗೂ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ಹನುಮಂತರಾಜು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಳ್ಳಿ ಲೋಕೇಶ್, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ, ನವನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ರಾಜಣ್ಣ ಮಹಾಂತೇಶ್, ಪುರಸಭಾ ಸದಸ್ಯರಾದ ಪುರುಷೋತ್ತಮ್, ರೇಖಾ ನವೀನ್, ರಾಮಣ್ಣ, ಬೆಳಗುಂಬ ವಿಎಸ್ಎಸ್ಎನ್ ಅಧ್ಯಕ್ಷ ಹೊಸಳ್ಳಿ ರಂಗಣಿ, ಕಿರಣ್, ಗುರು, ಮುರುಳಿ ಸೇರಿದಂತೆ ವಿಷ್ಣು ಅಭಿಮಾನಿಗಳು ಭಾಗಿಯಾಗಿದ್ದರು.
75 ವರ್ಷದ ವಿಷ್ಣು ಅಪ್ಪಾಜಿಯವರದ್ದು ಹುಟ್ಟಿದಹಬ್ಬದ ಪ್ರಯುಕ್ತ ಹಾಗೂ ಕರ್ನಾಟಕ ರತ್ನ ಪ್ರಯುಕ್ತ ಇವತ್ತು ನಾನು ಸರ್ಕಾರಿ ಶಾಲೆಗೆ ಬುಕ್, ಎಕ್ಸಸೈಸ್ಗಳನ್ನು, ಆಮೇಲೆ ಪೆನ್ನುಗಳು, ಪೆನ್ಸಿಲ್ಗಳನ್ನು ಕೊಟ್ಟು ಆಹಾರ ಸಿಹಿ ಹಂಚೋದು ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಆಮೇಲೆ ರಾತ್ರಿ ರಾತ್ರಿ ನಮ್ಮ ಪುಣ್ಯಭೂಮಿಯನ್ನು ಧ್ವಂಸ ಮಾಡೋದು ಭಾರಿ ಬೇಜಾರಾಯ್ತು. ಆದ್ರೂ ನಾವು ಬಗ್ಗಲ್ಲ, ಹಿಗ್ಗಲ್ಲ. ನಾವು ವಿಷ್ಣು ಅಭಿಮಾನಿಗಳು ಇಡೀ ಕರ್ನಾಟಕದ ಹೆಚ್ಚಿನ ಸಂಖ್ಯೆಯಲ್ಲಿ, ಅಪಾರ ಸಂಖ್ಯೆಯಲ್ಲಿ ಇದ್ದೀವಿ. ಹಂಗೂ ಕಿಚ್ಚ ಸುದೀಪ್ ಅವರು ಅರ್ಧ ಎಕರೆ ಜಮೀನನ್ನು ಖರೀದಿ ಮಾಡಿದ್ದಾರೆ. ಅವರಿಗೂ ಧನ್ಯವಾದಗಳು. ವೀರಕಪುತ್ರ ಶ್ರೀನಿವಾಸ್ ಅವರು ಇಡೀ ಕರ್ನಾಟಕ ರಾಜ್ಯಾಧ್ಯಕ್ಷ ಆಗಿದ್ದಾರೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರ ಬೆಂಬಲವಾಗಿ ನಾವು ನಿಂತಿದ್ದೀವಿ. ಇವತ್ತು ಏನಾರ ಉಳ್ಕೊಂಡದೆ ಅಂದ್ರೆ ವಿಷ್ಣು ಸೈನ್ಯ ಉಳ್ಕೊಂಡದೆ ವೀರಕಪುತ್ರರೇ, ಅವರಿಂದಲೇ ಉಳ್ಕೊಂಡಿರೋದು. ಇನ್ನು ಅಪಾರವಾಗಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಜೈ ವಿಷ್ಣು ದಾದಾ. ಆಮೇಲೆ ಪ್ರೆಸ್ ಆತ್ಮಮಿತ್ರಗಳಿಗೆ ನಾವು ನನ್ನ ಕಡೆಯಿಂದ ವಂದನೆಗಳು.
ಡಾಕ್ಟರ್ ವಿಷ್ಣು ಅವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಾಗಡಿಯಲ್ಲಿ ನಮ್ಮ ಹನುಮಂತರಾಜು ಮತ್ತು ಸಂಗಡಿಯವರು ಇವತ್ತೇನು ವಿಷ್ಣುವರ್ಧನವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಆ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ. ಮತ್ತು ನಾವು ಕೂಡ ಚಿಕ್ಕ ಮಕ್ಕಳಿಂದ ಅವರ ಚಲನಚಿತ್ರವನ್ನು ನೋಡ್ಕೊಂಡು ಬೆಳೆದಂಥ ಹುಡುಗರು ನಾವು. ಅವರು ಯಾವುದೇ ಫಿಲಮಲ್ಲಿ ಯಾವುದೇ ಚಿತ್ರ ಬಂದರೂ ಕೂಡ ಒಂದು ಸಮಾಜಕ್ಕೆ ಸಂದೇಶವನ್ನು ನೀಡುವಂಥ ಚಲನಚಿತ್ರವನ್ನೇ ಮಾಡ್ತಿದ್ರು ಅವರು. ಸುಮ್ಮನೆ ಬೇಕೇ ಬೇಟಿ ಚಿತ್ರಗಳನ್ನ ಮಾಡಿದಂಥ ನೋಡಲಿಲ್ಲ ನಾವು. ರಾಜ್ಕುಮಾರ್ ಬಿಟ್ಟ ಮೇಲೆ ವಿಷ್ಣುವರ್ಧನ್ ಅವರು, ಅಂಬರೀಷ್ ಇರ್ಬೋದು. ವಿಷ್ಣುವರ್ಧನ್ ಅವರು ಸಮಾಜಕ್ಕೆ ತಿದ್ದುವಂಥ ಕೆಲಸವನ್ನು ಮಾಡ್ಕೊಂಬಂದಿದ್ದಾರೆ. ಇವತ್ತು ನಮಗೆ ತುಂಬ ನೋವಾಗಿದೆ. ಅವರ ಸಮಾಧಿಯನ್ನು ಒಡೆದಾಕ್ತಂಥದ್ದು ತುಂಬ ನೋವಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಆ ಬಗ್ಗೆ ಚಿಂತನೆ ಮಾಡಿ ಅವರ ಸಮಾಧಿನ ಅಲ್ಲೇ ಮರು ನಿರ್ಮಾಣ ಮಾಡಬೇಕು ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ, ಮತ್ತು ಹನುಮಂತರಾಜು ಹುಟ್ಟು ಅಭಿಮಾನಿ, ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿ. ಸುಮಾರು ದಿವಸಗಳಿಂದ ಅವರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗಿನ್ನ ಭಗವಂತ ಹೆಚ್ಚಿನ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿ. ಸದಾ ನಾನು ಕೂಡ ಯಾವಾಗಲೂ ಅವ್ರ ಜೊತೆ ಇರ್ತೀನಿ, ಅವ್ರ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ ನನ್ನನ್ನು ಈ ಸಂದರ್ಭದಲ್ಲಿ ಕರೆಸಿ ಮಾತಾಡೋಕ್ಕೆ ಅವಕಾಶ ಮಾಡ್ಕೊಳ್ಳಿಕ್ಕೆ ತಮಗೆಲ್ಲ ಅಭಿನಂದಿಸ್ತಾ ಜೈ ವಿಷ್ಣುವರ್ಧನ್ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಬಾ ಕಿರಣ.
ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕರ್ನಾಟಕ ರತ್ನ ಒಂದು ರಾಜ್ಯ ಸರ್ಕಾರ ನೀಡಿದೆ. ಅವರು ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ಸ್ನೇಹಿತರು, ಆತ್ಮೀಯರು, ವಿಷ್ಣುವರ್ಧನ್ ಸಂಘದ ಹಳ್ಳಿಕಾರ ಸಮಾಜದ ಅಧ್ಯಕ್ಷರಾದಂಥ ಹಾಗೂ ವಿಷ್ಣುವರ್ಧನ್ ಅವರ ಹುಟ್ಟು ಅಭಿಮಾನಿಯಾದಂಥ ಹನುಮಂತರಾಜ್ ಅವರು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹಿರಿಯರು ಮತ್ತೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಿಂದ ಪುರುಷೋತ್ತಮಣ್ಣವರು ಮತ್ತೆ ಮತ್ತೋರ್ವ ಆತ್ಮೀಯರಾದಂಥ ನಮ್ಮ ರಾಮಣ್ಣವರು, ನಮ್ಮ ರಾಜಣ್ಣವರು, ಮುರಳಿ ಅವರು, ಮಹಾಂತೇಶ್ ಅವರು ಹಾಗೂ ನವೀನ್ ಅವರು, ಮತ್ತೆ ನಮ್ಮ ನಾಗರಾಜಣ್ಣ, ನಮ್ಮ ಗಂಗ್ರೇವಣ್ಣವರು, ರವಿಕುಮಾರ್ ಅವರು, ರೇವಣ್ಣವರು, ಎಲ್ಲರೂ ಆದಿಯಾಗಿ ಎಲ್ಲ ಆತ್ಮೀಯ ಬಂಧುಗಳಿಗೂ ಸ್ನೇಹಿತರಿಗೂ, ಅದರಲ್ಲೂ ಮಾಧ್ಯಮ ವರ್ಗದವ್ರಿಗೂ ವಂದನೆ ಹೇಳ್ತಾ, ಇವತ್ತು ವಿಷ್ಣುವರ್ಧನ್ ಅವರು ಸಮಾಜಕ್ಕೆ ಒಂದು ಹೆಣ್ಣಿನ ವಿಚಾರದಲ್ಲಿ ಉತ್ತಮವಾದ ಚಿತ್ರಗಳನ್ನು ಮಾಡಿ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಈ ಕರ್ನಾಟಕ ರತ್ನ ಪ್ರಶಸ್ತಿನ ಯಾವತ್ತೂ ಕೊಡಬೇಕಾಗಿತ್ತು ರಾಜ್ಯ ಸರ್ಕಾರ, ಇವತ್ತು ಅವ್ರ ಅಭಿಮಾನಿಗಳು ನೀಡಿದೆ. ಇನ್ನೊಂದೇನು ಕೆಲಸ ಆಗ್ಬೇಕಾಗಿದೆ ಅಂದ್ರೆ, ಇವತ್ತು ಅವ್ರ ಸಮಾಧಿನ ತೆರವುಗೊಳಿಸಿದ್ದಾರೆ. ನಾವು ರೈತ ಮುಖಂಡರಾಗಿ ನಮ್ಮ ಬೆಂಬಲವೂ ಸಹ ವಿಷ್ಣುವರ್ಧನ್ ಅವರು ಸದಾ ಇದೆ. ಎಲ್ಲ ನಾವು ಒಂದ್ ಕಡೆ ಉತ್ತಮವಾದ ಸಮಾಧಿ ಸ್ಥಾಪಿಸಲಿ ಸರ್ಕಾರ ಅಂತ ಹೇಳ್ತಾ, ಇನ್ನು ಇದೇ ತರ ಏನು ಅನ್ನದಾನ ಇರ್ಬೋದು, ಮತ್ತೆ ಸ್ಕೂಲ್ ಮಕ್ಕಳಿಗೆ ಬುಕ್ ಕೊಡ್ತಾ ಇದ್ದಾರೆ. ನಮ್ಮ ಹನುಮಂತ ವಿತರಣೆ ಇದೆ ಹನುಮಂತರಾಜು ಅವರಿಂದ ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ. ಭಗವಂತ ರಂಗನಾಥ ಸ್ವಾಮಿ ಅವ್ರು ಒಳ್ಳೇದ್ ಮಾಡ್ಲಿ, ಇನ್ನೂ ಹೆಚ್ಚಿನ ಶಕ್ತಿ ನೀಡಿ ಇನ್ನೂ ಹೆಚ್ಚಿನ ಕೆಲಸ ಮಾಡಕ್ಕೆ ಭಗವಂತ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ಹನುಮಂತರಾಜ್ ಅವ್ರು ಒಳ್ಳೇದಾಗ್ಲಿ, ಮಾಗಡಿ ರಂಗನಾಥ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ನಾನು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಒಂದೇ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.
ಆತ್ಮೀಯ ಇಲ್ಲಿರುವ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಹಾಗೂ ವಿಷ್ಣುವರ್ಧನ್ ಅಂದರೆ ನಮಗೆಲ್ಲ ಭಾರಿ ಇಷ್ಟ. ಯಾಕೆ ಅಂದರೆ ಭಾರಿ ಹೆಣ್ಣು ಮಕ್ಕಳಿಗಿರ್ಬೋದು ಮತ್ತು ಈ ನಮ್ಮ ನಾಡಿನ ಜನತೆಗಿರ್ಬೋದು ತುಂಬ ಗೌರವ ಕೊಡುವಂಥ ವ್ಯಕ್ತಿ ಅಂತ ಅಂದರೆ ವಿಷ್ಣುವರ್ಧನ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಭಾರಿ ಅವರು ಏನೇ ಒಂದು ಚಿತ್ರ ಮಾಡಬೇಕಾಗ್ಲಿ, ಏನೇ ಒಂದು ಸೌಜನ್ಯದಿಂದ ಭಾರಿ ವಿಶಿಷ್ಟವಾದಂಥ ವ್ಯಕ್ತಿ ಅವರು. ಅವ್ರಿಗೆ ನಾವು ಸಾವಿರ ನಮಸ್ಕಾರ ಹಾಕಿದ್ರು ಅದು ಸಾಕಾಗೋದಿಲ್ಲ. ಆಗ ಅವ್ರಿಗೆ ಒಂದು 75 ವರ್ಷ ಆಗ ಅವ್ರು ನಿಧನ ಆಗಬಾರ್ದಾಯ್ತು, ಒಂದು 100 ವರ್ಷ ಇರಬೇಕಾಯ್ತು. ಅವರು ಇದ್ದಿದ್ರೆ ತುಂಬ ಇನ್ನು ನಮ್ಮ ಕರ್ನಾಟಕ ಭಾರಿ ಇನ್ನ ಎಲ್ಲಿಗೋ ಹೋಗಿ ಹುಟ್ಟಿರೋದು. ಆಮೇಲೆ ಮತ್ತೆ ಈ ಕಲಾವಿದರು ಇನ್ನೂ ಒಂದೊಂದು ಒಳ್ಳೊಳ್ಳೆ ಸಾಧನೆ ಮಾಡೋರು. ಅದರಲ್ಲಿ ಏನು ಮಾಡ್ತಾರೆ, ವಿಧಿವಶ ದೇವರು ಅವ್ರಿಗೆ ಆ ಆಯುಸ್ಸು ಕಿತ್ಕೊಂಬಿಟ್ರು. ಇಲ್ಲಿ ಇವಾಗಲೂ ಅವರು ಅಭಿಮಾನಿಗಳು ಎದೆ ಒಳಗಡೆ ಅಜಾಮರ ಅವರು. ಅವರಿಗೆ ನಾವು ಎಷ್ಟು ಅಭಿಮಾನಿ ಹೇಳಿರ್ತೀವಿ. ಒಂದು 10-12 ವರ್ಷದಿಂದ ನನ್ನ ಸ್ನೇಹಿತ ಹನುಮಂತರಾಜು ಮಾಡ್ಕೊಂಬತ್ತಾವ್ ನೀನು, ಅವನ ಜೊತೆ ನಾವು ಇಲ್ಲಿ ಸಹಕಾರ ಮಾಡ್ತಾ ಇದ್ದೀವಿ. ಇದೇ ಥರ ಮಾಡಲಿ ನಮ್ಮ ತಾಲೂಕಲ್ಲಿ, ನಮ್ಮ ಮಾಗಡಿ ಟೌನಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಈ ಥರ ವಿಷ್ಣುವರ್ಧನ್ದಾಗಲಿ ಮಾಡಲಿ. ಆಮೇಲೆ ಕಲೆಗೆ ಸಾವಿಲ್ಲ ಅನ್ನೋದನ್ನ ವಿಷ್ಣುವರ್ಧನ್ ತೋರಿಸ್ಕೊಟ್ಟವ್ರೆ. ಅವ್ರಿಗೆ ಅದೊಂದು ಕೃತಜ್ಞತೆ ಇರಬೇಕು. ಕಲೆಗೆ ಸಾವಿಲ್ಲ. ಅವರು ಇವತ್ತು ನಿಧನ ಆಗವ್ರೆ, ಅವ್ರಿಗೆ ಸಾವೇ ಇಲ್ಲ. ಯಾಕೆಂದ್ರೆ ಅವ್ರು ಇವತ್ತು ಸತ್ಯ ಮೇಲಿರೋದ್ರಿಂದ ನಾವೆಲ್ಲ ಅವ್ರ ಅಭಿಮಾನಿಗಳು, ಅವ್ರ ಜೊತೆ ಇದ್ದೀವಿ ಅನ್ನೋದು ಅವ್ರ ಮೇಲಿಂದ ನೋಡ್ತಾ ಇರ್ತಾರೆ. ನೋಡ್ದ ನಾನು ಸತ್ತಾದ್ಮೇಲೆ ನನ್ನ ಇಷ್ಟೊಂದು ಹಾರೈಸ್ತಾರ ಅಂತ ಅವರು ಭಾರಿ ಖುಷಿ ಬೀಳ್ತಾರೆ. ಅದನ್ನ ಹೇಳ್ತಾ ನಮ್ಮ ಸ್ನೇಹಿತರುಗಳು ಎಲ್ಲರೂ ಇದೇ ಥರ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ, ಎಲ್ಲರೂ ಕೈ ಜೋಡಿಸ್ತಾ ನಮ್ಮ ಸ್ನೇಹಿತರು ಪುರುಷೋತ್ತಮನವರು, ನಮ್ಮ ಲೋಕೇಶ್ ಅಣ್ಣವರು, ನಮ್ಮ ರಾಜು, ನಮ್ಮ ಮಾಂತೇಶು, ನಮ್ಮ ಹನುಮಂತಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಿ ಅವನಿಗೆ ಹೆಚ್ಚಿನ ಶಕ್ತಿ ತುಂಬುವಂಥ ಕೆಲಸ ಮುಂದಿನ ದಿನದಲ್ಲಿ ಮಾಡಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿಸ್ಬೇಕು ಅಂದ್ರೆ ಅವ್ರ ಹುಟ್ಟ ಅಭಿಮಾನ. ಅವ್ನು ಹೇಳ್ತಾ ಇರ್ತಾನೆ ಅವಾಗ ಅವಾಗ, ಅಣ್ಣ ವಿಷ್ಣುವರ್ಧನ್ ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು ಹಿಂಗೆ. ಆಮೇಲೆ ಒಂದು ಇದು ಹೇಳಿದ, ಮುಂದೆಗಡೆ ಇದನ್ನ ಮಾಡ್ಸೋಣ ಅಂತ, ಅದು ಮುಂದೆಗಡೆ ನೆರಳಿಗೆ ಮಾಡ್ಸೋಣ ಅಂತ, ನೆರಳಾಗಿ ಮೇಲ್ಛಾವಣಿ ಮಾಡ್ಸೋಣ, ನೆರಳಾಗಿರ್ಲಿ ಅದನ್ನ ಅಂತ. ನೋಡೋಣ, ಅದನ್ನು ಮುಂದಿನ ದಿನದಲ್ಲೇ ನಾವೆಲ್ಲ ಸೇರ್ಕೊಂಡು ಮಾಡಿ ಅದನ್ನು ಒಂದು ವ್ಯವಸ್ಥೆ ಮಾಡೋಣ. ಎಲ್ಲರೂ ಸಹಕಾರ ಇದ್ದೇ ನಮ್ಮ ಮಾಧ್ಯಮ ಸ್ನೇಹಿತರುಗಳು, ನಮ್ಮ ಪ್ರೆಸ್ನವರೆಲ್ಲ ಸಹಕಾರ ಇರಲಿ. ಇದರಿಂದ ಅದನ್ನು ಒಳ್ಳೆ ಮಾಡ್ತಾ ಕೆಲಸಗಳು ಮಾಡ್ತಾ ಅಂತ ಹೇಳ್ತಾ ನಾವು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ಕೊಂಡು ಬರ್ತಿದ್ದಾರೆ. ಇವತ್ತು ಬಾಲಣ್ಣರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅವರು ಎಲ್ಲ ಪುರಸಭಾ ಸದಸ್ಯರಾಗಬೇಕು, ಇನ್ನೂ ಸೇವೆ ಮಾಡಬೇಕು ಅಂತ ಆಸೆ ಇದೆ. ಯಾವ್ದೊಂದು ಕ್ಷೇತ್ರ ನೋಡಿ ಒಂದು ಪುರಸಭಾ ಸದಸ್ಯರಾಗಲು ಅನುವು ಮಾಡಬೇಕಾಗಿ ನಾನು ರೈತ ಸಂಘದಿಂದ ಮನವಿ ಮಾಡ್ತಾ ಇದ್ದೀನಿ ಹನುಮಂತರಾಜ್ ಅವರಿಗೆ. ಯುವ ಹೋರಾಟಗಾರರು ಒಳ್ಳೆಯ ಶಕ್ತಿ ಮಾಡ್ತಾರೆ, ಅಂಥವ್ರು ಕೆಲಸ ಮಾಡಕ್ಕೆ ಬಿಡ್ಲಿ ಅಂತ ಬಾಲಣ್ಣವ್ರ ಅಂತ ಕೇಳ್ಬೇಕಾಗಿದೆ.
ಗೌಡ ಕುಲಭೂಷಣ ಕೆಂಪೇಗೌಡರನ್ನು ನಾಡಿಗೆ ನೀಡಿದಂಥ ಪುಣ್ಯಭೂಮಿ ಮಾಗಡಿಯಲ್ಲಿ ಕೋಟೆ ಮುಂಭಾಗದಲ್ಲಿ ಕನ್ನಡ ಸಾಂಸ್ಕೃತಿಕ ಲೋಕದ ಅಸ್ಮಿತೆ, ಅತ್ಯಂತ ಸುಂದರ ಮತ್ತು ಪ್ರಬುದ್ಧ ನಟ ವಿಷ್ಣುವರ್ಧನ್ ಅವರ 75ನೇ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇರ್ತಕ್ಕಂಥ ಮಾಗಡಿಯ ಎಲ್ಲ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ಕೃತಜ್ಞತೆಗಳು. ಇಲ್ಲಿ ಹಳ್ಳಿಕಾರ ಹನುಮಂತರಾಜು, ಪುರಸಭೆ ಮಾಜಿ ಅಧ್ಯಕ್ಷರು ಸಹೋದರ ಪುರುಷೋತ್ತಮ್ರವರು, ಮತ್ತೆ ರಾಜಣ್ಣ ಅವರು, ಮತ್ತೆ ಮಹಂತೇಶ್ ರವರು, ರಾಮಣ್ಣ ಅವರು, ರೈತ ಸಂಘದ ಲೋಕೇಶ್ ರವರು, ರೇವಣ್ಣ ಅವರು, ಮತ್ತೆ ಎಲ್ಲ ಗೆಳೆಯರಿದ್ದಾರೆ, ರಂಗಣ್ಣ ಅವರು, ರೇಖಾ ರವೀಂದ್ರ ಅವರೆಲ್ಲ ಇದ್ದಾರೆ, ನಾಗರಾಜ್ ತಟ್ವಾಡ್ನವರೆಲ್ಲರೂ ಪುಣ್ಯಾತ್ಮರಿದ್ದಾರೆ.
MN Chikkanna ಇದ್ದಾರೆ, ಎಲ್ಲರೂ ಇದ್ದಾರೆ. ನೋಡಿ, ಈ ಪುಣ್ಯಭೂಮಿಯ ಕಣಕಣವೂ ಧನ್ಯ. ಶ್ರೇಷ್ಠ ನಟರಾದಂತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮರಣೆ ಇದೆಯಲ್ಲ, ಅದು ನಮಗೆ ಸ್ಫೂರ್ತಿಯಾಗುತ್ತೆ. ಕನ್ನಡ ನಾಡಿನ ಸಾಂಸ್ಕೃತಿಕ ಲೋಕದ ಅಸ್ಮಿತೆಯನ್ನ ಸೂರ್ಯಚಂದ್ರರಿರುವವರೆಗೆ ಉಳಿಸಿದಂತ ದಿಗ್ದರ್ಶಕ ಪುಟ್ಟಣ್ಣ ಕಣಗಾಲ್ರವರು ಮೊಟ್ಟ ಮೊದಲ ಬಾರಿಗೆ ಚಿತ್ರದುರ್ಗದಂತ ಗಂಡುಮೆಟ್ಟಿನ ನಾಡಿನಲ್ಲಿ ನಟ ವಿಷ್ಣುವರ್ಧನ್ ರವರನ್ನ ಕರ್ಕೊಂಡು ಹೋಗಿ ನಾಗರಾವು ಅಂತಕ್ಕಂಥ ಒಂದು ಚಾರಿತ್ರಿಕ ಸ್ಮರಣೆಯನ್ನು ಇರ್ತಕ್ಕಂಥ ಸಿನಿಮಾ ತೆಗೆದರು. ಅಲ್ಲಿಂದ ಮುಂದೆ ಬಂದಂತ ಎಲ್ಲ ಸಿನಿಮಾಗಳು ಕೂಡ ಕನ್ನಡ ಅಸ್ಮಿತೆಯನ್ನು ಉಳಿಸಿದಂತ ನಟ ವಿಷ್ಣುವರ್ಧನ್ ರವರ ಹಂಚಿ ತಿನ್ನುವ ಗುಣ, ಎಲ್ಲರನ್ನೂ ಒಳಗೊಳ್ಳುವ ಗುಣ ನಾವೆಲ್ಲರೂ ಬೆಳೆಸಿಕೊಳ್ಳೋಣ. ಪುಣ್ಯಭೂಮಿ ಕೆಂಪೇಗೌಡರ ನಾಡಿನಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ. ನಟ ವಿಷ್ಣುವರ್ಧನ್ ರವರನ್ನ ಸ್ಮರಣೆ ಮಾಡಿದಂತ ಎಲ್ಲ ಸಹೋದರರಿಗೆ ಧನ್ಯವಾದಗಳು. ತುಮಕೂರು ಜಿಲ್ಲೆಯಲ್ಲಿ ಚನ್ನರಾಯನ ದುರ್ಗ ಅಂತಿದೆ. ನಾವೆಲ್ಲ ವಿದ್ಯಾಭ್ಯಾಸ ಸಮಯದಲ್ಲಿ ಬಂಗಾರದ ಜಿಂಕೆ ಸಿನಿಮಾ ತೆಗೆಯೋಕೆ ವಿಷ್ಣುವರ್ಧನ್ ರವರು ಬಂದಿದ್ರು. ಅದು ಅತ್ಯಂತ ಸ್ಮರಣೀಯವಾದಂಥ ಘಟನೆ. ಸಿನಿಮಾಗಳನ್ನು ನೋಡೋದ್ರ ಜೊತೆಗೆ ಅವರ ಆದರ್ಶಗಳನ್ನು ರೂಪಿಸಿಕೊಳ್ಳೋಣ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಕೂಡಿ ಬಾಳೋಣ, ಹಂಚಿ ತಿನ್ನೋಣ. ಧನ್ಯವಾದ.
ಏನಿವತ್ತು ನಮ್ಮ ಮಾಗಡಿ ತಾಲೂಕಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ನಮ್ಮ ಹಳ್ಳಿಕಾರ ಹನುಮಂತರಾಜರವರು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಅಧ್ಯಕ್ಷರಾದ, ಹಾಲಿ ಸದಸ್ಯರಾದ ಪುರುಷೋತ್ತಮಣ್ಣವರು ಹಾಗೂ ರೈತರ ಸಂಘದ ಲೋಕೇಶ್ವರ ಅಧ್ಯಕ್ಷರು, ಪುರಸಭಾ ಸದಸ್ಯರಾದ ರಾಮಣ್ಣವರು ಮತ್ತು ಮಹಾಂತೇಶ್ ಅವರು, ಇಡೀ ಎಲ್ಲ ಅಭಿಮಾನಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹೊಸಳ್ಳಿ ರಂಗನಾಥಣ್ಣವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವತ್ತೇನು ಹೇಳಕ್ಕೆ ಒಂದು ಇಷ್ಟಪಡ್ತೀವಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ನೆಲ ಜಲ ಭಾಷೆಗಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬೆಂಗಳೂರಲ್ಲಿ ಏಕಾಏಕಿ ಸಮಾಧಿಯನ್ನು ಕೂಡ ವಜಾಗೊಳಿಸಿ ತುಂಬಾ ಮನಸ್ಸಿಗೆ ನೋವು ಉಂಟಾಯ್ತು. ಆದ್ರೆ ಇವತ್ತು ಆ ತರ ಮಾಡಬಾರ್ದಾಗಿತ್ತು. ಯಾಕೆಂತಂದ್ರೆ ಅವರು ಇಡೀ ನಮ್ಮ ರಾಜ್ಯದಲ್ಲೇ ಕನ್ನಡ ನಟ ಚಿತ್ರರಾಗಿ ವಿಷ್ಣುವರ್ಧನ್ ಅವರಿಗೆ ತುಂಬಾ ಏಕಾಏಕಿ ಒಂದು ಹೆಸರಿದೆ. ಆದ್ರೆ ಮನಸ್ಸಿಗೆ ಬೇಜಾರಾಗಿ ನಾವು ಇವತ್ತು ಅದ್ರ ಬಗ್ಗೆ ಹೋರಾಟ ಕೂಡ ಮಾಡಿದ್ದೀವಿ. ಟೌನ್ ಹಾಲಲ್ಲಿ 5 ಜನ ಸೇರಿಸಿ ಹೋರಾಟ ಕೂಡ ಮಾಡಿ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಅಲ್ಲೇ ಕೂಡ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಒಂದು ಮನವಿನೂ ಕೂಡ ಮಾಡಿದ್ದೀನಿ. ಯಾಕೆಂತಂದ್ರೆ ಇವತ್ತು ಸರ್ಕಾರನೂ ಕೂಡ ಎಚ್ಚರಿಕೆಯಿಂದ ವಹಿಸ್ಬೇಕು ಇವೆಲ್ಲ. ಯಾಕೆಂತಂದ್ರೆ ಇವತ್ತು ಏಕಾಏಕಿ ಅಧಿಕಾರಿಗಳು ಸೇರಿ ಜಾಗನ ಅವತ್ತೆ ಕೊಟ್ಟಿದ್ದಾರೆ. ಇವತ್ತು ರಾತ್ರಿ ರಾತ್ರಿ ತಾಡಾಗಿ ತೆರವುಗೊಳಿಸ್ತಾರೆ ಅಂತಂದ್ರೆ ನಾವು ಕರ್ನಾಟಕದಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳಾಗಿ ಏನು ಪ್ರಯತ್ನ ಬಂತು, ನಮ್ಮ ಏನು ಇದಾಯ್ತು ನಮ್ಗೆ. ಆದ್ರೆ ಈ ತರ ಎಲ್ಲ ಯಾರು ಮಾಡಬಾರ್ದು ಅಂತ ನಾನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಅದನ್ನ ಅಲ್ಲೇ ಮಾಡಿ ಎಲ್ಲ ಸೇರಿ ಸಂಘಟನೆಗಳು, ಎಲ್ಲ ಪದಾಧಿಕಾರಿಗಳು, ನಮ್ಮ ಹಳ್ಳಿಕಾರ ಹನುಮಂತರವರು, ನಮ್ಮ ರೈತ ಸಂಘ ಎಲ್ಲರೂ ಸೇರಿ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಕೂಡ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾನು ಕೆಲಸ ಮಾತಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.